ಹಾಯ್ ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ Amrutha Gowda. Welcome to my YouTube channel. ಯಾರೆಲ್ಲ ನನ್ನ ಚಾನಲ್ನ ಫಸ್ಟ್ ಟೈಮ್ ಬಂದು ವಿಡಿಯೋ ನೋಡ್ತಾ ಇದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಸೊ ನೀವು ಸಬ್ಸ್ಕ್ರೈಬ್ ಮಾಡಿದ್ರೆ ನಾನು ಮತ್ತಷ್ಟು ವೀಡಿಯೋಗಳನ್ನ ಶೇರ್ ಮಾಡೋದಕ್ಕೆ ನನಗೂ ಕೂಡ ಖುಷಿ ಸಿಗುತ್ತೆ. ಸೊ ನಾನು ಈ ವಿಡಿಯೋದಲ್ಲಿ ಏನು ತಿಳಿಸ್ಕೊಡ್ತೀನಿ ಅಂತ ಹೇಳಿದ್ರೆ, ಮನೆ ದೇವರಿಗೆ ಮುಡುಪನ್ನು ಕಟ್ಟೋದು ಹೇಗೆ, ಯಾವ ದಿನ ಯಾವ ಮನೆ ದೇವರಿಗೆ ಮುಡುಪನ್ನು ಕಟ್ಟಬೇಕು, ಕಟ್ಟಿದ ಮುಡುಪನ್ನು ಏನು ಮಾಡಬೇಕು, ಹಾಗೆ ಕಟ್ಟಬೇಕಾದ್ರೆ ಯಾವ ನಿಯಮಗಳನ್ನ ಅನುಸರಿಸಬೇಕು, ಕಂಪ್ಲೀಟ್ ವಿಡಿಯೋನ ಸ್ಕಿಪ್ ಮಾಡದೆ ನೋಡಿದ್ರೆ ಖಂಡಿತ ನಿಮಗೆ ತಿಳಿಯುತ್ತೆ. ಸೊ ಮೊದಲನೇದಾಗಿ ನಾನಿಲ್ಲಿ ಚಾಮುಂಡೇಶ್ವರಿ ತಾಯಿಗೆ ಮನೆ ದೇವರು ಅಂದರೆ ಚಾಮುಂಡೇಶ್ವರಿ ತಾಯಿ ಮನೆ ದೇವರಾಗಿದ್ದರೆ ಮಂಗಳವಾರ ಮುಡುಪನ್ನು ಕಟ್ಟಿ. ಇನ್ನು ಈಶ್ವರ ಶಿವ ಮನೆ ದೇವರಾಗಿದ್ದರೆ ನೀವು ಸೋಮವಾರ ಮುಡುಪನ್ನು ಕಟ್ಬೋದು. ಇನ್ನು ಶ್ರೀನಿವಾಸ ಆಗಿರ್ಬೋದು, ತಿಮ್ಮಪ್ಪ ಆಗಿರ್ಬೋದು, ವೆಂಕಟೇಶ್ವರ ಮನೆ ದೇವರಾಗಿದ್ದರೆ ನೀವು ಶನಿವಾರ ಅಥವಾ ಗುರುವಾರ ಮುಡುಪನ್ನು ಕಟ್ಬೋದು. ಸೊ ಮುಡುಪನ್ನು ಕಟ್ಟೋಕ್ಕಿಂತ ಮೊದಲು ನೀವೇನು ಮಾಡಬೇಕು ಅಂತ ಹೇಳಿದ್ರೆ ಮನೆ ಕಂಪ್ಲೀಟಾಗಿ ಕ್ಲೀನ್ ಮಾಡಬೇಕಾಗುತ್ತೆ. ಮಾಡಾದ ಮೇಲೆ ಮನೆ ಮುಂದೆ ಶುಚಿ ಮಾಡಿ ರಂಗೋಲಿಯನ್ನು ಬಿಟ್ಟು ನೀವು ಸ್ನಾನ ಮಾಡಿ ಮಡಿಯಿಂದ ದೇವ್ರ ಪೂಜೆನ ಕಂಪ್ಲೀಟಾಗಿ ಮಾಡ್ಕೊಬೇಕಾಗುತ್ತೆ. ಸೊ ದೇವ್ರ ಪೂಜೆ ಎಲ್ಲ ಮಾಡಾದ ಮೇಲೆ ನೀವು ಮುಡುಪನ್ನು ಕಟ್ಟೋಕ್ಕೆ ಸ್ಟಾರ್ಟ್ ಮಾಡಿ. ಅದಕ್ಕೆ ಯಾವ್ಯಾವ ವಸ್ತು ಬೇಕು ಅಂತ ಹೇಳಿದ್ರೆ, ಒಂದು ಬಿಳಿ ವಸ್ತ್ರ ಹೊಸದಾಗಿ ತೊಗೊಬೇಕು. ಯೂಸ್ ಮಾಡಿರುವಂಥದ್ದು ಅಥವಾ ಮನೇಲಿ ಇದೆ ಅದನ್ನು ಮುಟ್ಟಿಲ್ಲ ಮೇಡಮ್ ಅಂತ ಹೇಳಿ ಅದೆಲ್ಲ ಬಳಸೋಕೆ ಹೋಗ್ಬೇಡಿ. ಯಾವುದೇ ಆದ್ರೂ ಮುಡುಪು ಕಟ್ಟಬೇಕಾದ್ರೆ ಹೊಸದಾಗಿ ನೀವು ಅಂಗಡಿಯಿಂದನೇ ಕೊಂಡ್ಕೊಂಡು ತರಬೇಕಾಗುತ್ತೆ. ಸೊ ತಂದಮೇಲೆ ಏನು ಮಾಡಬೇಕು ಅಂತ ಹೇಳಿದ್ರೆ, ಆ ಬಿಳಿ ವಸ್ತ್ರ ಇರುತ್ತೆ ನೋಡಿ, ಆ ಬಿಳಿ ವಸ್ತ್ರನ ಹಳದಿ ವಸ್ತ್ರವನ್ನಾಗಿ ಮಾಡ್ಕೊಬೇಕು. ಅದಕ್ಕೆ ನೀವು ಒಂದು ಗ್ಲಾಸ್ ನೀರಿಗೆ ನೀವು ಅರಿಶಿನ ಹಾಕಬೇಕು. ಅರಿಶಿನ ಹಾಕ್ಬಿಟ್ಟು ಆ ಬಟ್ಟೆನ ಅದರಲ್ಲಿ ಎಜ್ಜಿದ್ರೆ ನಿಮಗೆ ಹಳದಿ ಬಟ್ಟೆಯಾಗಿ ಸಿಗುತ್ತೆ. ಸೊ ತಾಮ್ರದ ತಟ್ಟೆ ಇಟ್ಕೊಳ್ಳಿ. ತಾಮ್ರದ ತಟ್ಟೆ ಇಲ್ಲ ಅಂತ ಹೇಳಿದ್ರೆ ಸ್ಟೀಲ್ ತಟ್ಟೆನಾದರೂ ಇಟ್ಕೊಬೋದು. ಸೊ ಅದ್ರ ಮೇಲೆ ನೀವು ಹಳದಿ ಬಟ್ಟೆನ ಇಟ್ಕೊಬೇಕು. ಈಗ ನೀವೇನು ಮಾಡಬೇಕು ಅಂತ ಹೇಳಿದ್ರೆ, ಇದು ಇಂಪಾರ್ಟೆಂಟು. ಸೊ ಯಾವುದೇ ಮುಡುಪನ್ನು ಮಾಡಬೇಕಾದ್ರೆ ನೀವು ಗಣಪತಿಯನ್ನು ನೆನಪಿಸ್ಕೊಬೇಕು. ಸೊ ನೀವು ಮೊದಲನೇದಾಗಿ ಶ್ರೀ ಗಣಾಧಿಪತಯೇ ನಮಃ ಅಂತೇಳಿ ಗಣಪತಿಗೆ ಪ್ರೇ ಮಾಡ್ಕೊಳ್ಳಿ. ನೆಕ್ಸ್ಟು ನೀವು ಇವಾಗ ಮುಡುಪನ್ನು ಕಟ್ಟೋಕ್ಕೆ ಸ್ಟಾರ್ಟ್ ಮಾಡ್ತಾ ಇದ್ದೀರಾ. ಸೊ ಇವಾಗ ಮನಸ್ಸಲ್ಲಿ ನೀವು ನಮ್ಮನೆ ದೇವರು ವೆಂಕಟೇಶ್ವರ ಆಗಿರೋದ್ರಿಂದ ನಾನು ಓಂ ನಮೋ ವೆಂಕಟೇಶ್ವರಾಯ ನಮಃ ಅಂತೇಳಿ ಪ್ರತಿಯೊಂದೂ ನಾನಿವಾಗ ವಸ್ತ್ರದ ನಾಲ್ಕು ಕಡೆ ಅರಿಶಿನ ಕುಂಕುಮ ಹಚ್ತಾ ಇದ್ದೀನಿ. ಸೊ ನಾನು ಪ್ರತಿಯೊಂದು ಮೂಲೆ ಮೂಲೆಯಲ್ಲೂ ಹಚ್ಚಬೇಕಾದ್ರೂ ಕೂಡ ಶ್ರೀ ಓಂ ನಮೋ ಶ್ರೀ ವೆಂಕಟೇಶ್ವರಾಯ ನಮಃ, ಓಂ ನಮೋ ವೆಂಕಟೇಶ್ವರಾಯ ನಮಃ ಅಂತ ಹೇಳ್ಕೊಂಡೆ ನಾನು ಮನಸ್ಸಲ್ಲಿ ಹಚ್ತಾ ಇದ್ದೀನಿ. ಸೊ ನೀವು ಕೂಡ ಅದೇ ರೀತಿ ಮಾಡಬೇಕು. ಸೊ ನಿಮಗೆ ಇವಾಗ 5 ರೂಪಾಯಿ ಕಾಯಿನ್ ಆದರೂ ಮುಡುಪನ್ನು ಕಟ್ಬೋದು, ಇಲ್ಲ ಅಂದರೆ 11 ರೂಪಾಯಿನಾದರೂ ಮುಡುಪನ್ನು ಕಟ್ಬೋದು ಮನೆ ದೇವರಿಗೆ. ಸೊ ಮನೆ ದೇವರಿಗೆ 11 ರೂಪಾಯಿ ಕಟ್ಟೋದು ತುಂಬಾ ಒಳ್ಳೆಯದು. ಸೊ ನಾನು ಇಲ್ಲಿ 11 ರೂಪಾಯಿನ ತೊಗೊತಾ ಇದ್ದೀನಿ. ಸೊ 11 ರೂಪಾಯಿನ ತೊಗೊಂಡು ಏನು ಮಾಡಿ ಅಂತ ಹೇಳಿದ್ರೆ, ಮಧ್ಯದಲ್ಲಿ ಇಡೀ ಬಟ್ಟೆಯ ವಸ್ತ್ರದ ಮಧ್ಯದಲ್ಲಿ ಇಟ್ಬಿಟ್ಟು ಅಲ್ಲಿಗೂ ಕೂಡ ಅರಿಶಿನ ಕುಂಕುಮ ಮತ್ತು ಅಕ್ಷತೆ ಕಾಳನ್ನ ನೀವು ಹಾಕಬೇಕು. ಸೊ ಇಡಬೇಕಾದ್ರೆ ಸಂಕಲ್ಪನ ಮಾಡಿಕೊಂಡು ಇಡಿ, ಅಂದರೆ ಯಾವ ಉದ್ದೇಶಕ್ಕೆ ನೀವು ಈ ಮುಡುಪನ್ನು ಕಟ್ತಾ ಇದ್ದೀರಾ ಅನ್ನೋದನ್ನು ನೀವು ಹೇಳ್ಕೊಂಡು ಇವಾಗ ನೀವು ಅರಿಶಿನ ಕುಂಕುಮ ಎಲ್ಲ ಹಾಕ್ಬೇಕಾದ್ರೆ ಕೂಡ ನೀವು ಮನೆ ದೇವ್ರನ್ನ ಪ್ರಾರ್ಥನೆ ಮಾಡಿಕೊಂಡೆ ನೀವು ಹಾಕಬೇಕಾಗುತ್ತೆ. ಹಾಗೆ ನೀವು ಮಾಡೋದ್ರಿಂದ 21 ದಿನಗಳಲ್ಲಿ ಕೂಡ ನಿಮಗೆ ರಿಸಲ್ಟ್ ಸಿಕ್ಕೇ ಸಿಗುತ್ತೆ. ಸೊ ಮನೆ ದೇವರಿಗೆ ಬೇಡ್ಕೊಂಡು ಸಂಕಲ್ಪ ಮಾಡಿಕೊಂಡು ಈ ರೀತಿನ ಬಟ್ಟೆ ಆ ಕಡೆಯಿಂದ 2 ಫೋಲ್ಡು, ಈ ಕಡೆಯಿಂದ 2 ಫೋಲ್ಡು ಮಾಡಿಬಿಟ್ಟು ನೀವು ಇವಾಗ ಕಟ್ಕೊಬೇಕು. ಸೊ ನಾನು ಪಕ್ಕದಲ್ಲಿ ಒಂದು ಬಾಕ್ಸ್ ಇಟ್ಟಿರೋದು ನೋಡ್ತಾ ಇರ್ಬೋದು. ಸೊ ಯಾಕೆ ಇಟ್ಟಿದ್ದೀನಿ ಅಂತ ಹೇಳಿದ್ರೆ, ಇವಾಗ ಮುಡುಪನ್ನು ಕಟ್ಟಿಡ್ತೀರ, ಮನೆ ದೇವ್ರ ಮನೇನ ಕ್ಲೀನ್ ಮಾಡ್ಬೇಕಾದ್ರೆ ಏನಾಗುತ್ತೆ, ಸಮ್ಟೈಮ್ಸು ಮುಟ್ಬಿಡ್ತಾರೆ ಯಾರೋ ಒಬ್ಬರು ಕ್ಲೀನ್ ಮಾಡ್ಬೇಕಾದ್ರೆ. ಈಗ ಅತ್ತೆ ಸೊಸೆ ಇದ್ದರೆ ಅತ್ತೆ ಕ್ಲೀನ್ ಮಾಡ್ತಾ ಇರ್ಬೋದು, ತಾಯಿ ಮಗಳು ಆದರೆ ತಾಯಿ ಕ್ಲೀನ್ ಮಾಡ್ಬೋದು. ಸೊ ಈಗ ನೀವು ಕಟ್ಟಿರ್ತೀರ, ಅದನ್ನು ಅವ್ರು ಮುಟ್ಟಿದ್ರೆ ನಿಮಗೆ ಅದ್ರ ಪ್ರತಿಫಲ ಸಿಗೋದಿಲ್ಲ. ಅದಕ್ಕೋಸ್ಕರ ನಾನಿಲ್ಲಿ ಏನು ಮಾಡ್ತಾಯಿದ್ದೀನಿ, ಬಾಕ್ಸ್ ಯೂಸ್ ಮಾಡ್ತಾಯಿದ್ದೀನಿ. ಸೊ ನೀವು ಬಾಕ್ಸಲ್ಲಾದರೂ ಇಡ್ಬೋದು ಅಥವಾ ಗ್ಲಾಸಲ್ಲಾದರೂ ಇಡ್ಬೋದು. ಸೊ ಈಗ ನಾನು ಪೂಜೆ ಮಾಡ್ತಾಯಿದ್ದೀನಿ. ಪೂಜೆ ಮಾಡಿಬಿಟ್ಟು ಇವಾಗ ನನ್ನ ಸಂಕಲ್ಪ ಮುಗೀತು. ಸೊ ನಾನಿವಾಗ ಏನು ಮುಡುಪನ್ನು ಕಟ್ಟಿದ್ದೀನೋ ಆ ಮುಡುಪನ್ನು ನಾನಿವಾಗ ಆ ಬಾಕ್ಸ್ ಒಳಗಡೆ ಹಾಕಿ ನಾನು ವೆಂಕಟೇಶ್ವರನ ಮುಂದೆ ಇಡ್ತಾಯಿದ್ದೀನಿ. ಸೊ ನಿಮ್ಗೆ ಒಂದು ಟಿಪ್ಸ್ ಏನಂತ ಹೇಳೋಕ್ಕೆ ಇಷ್ಟಪಡ್ತೀನಿ ಅಂತ ಹೇಳಿದ್ರೆ, ದಯವಿಟ್ಟು ಹಿರಿಯರು ಮೊದಲಿಂದನೂ ಹೇಳ್ಕೊಂಬಂದಿರ್ತಾರೆ, ಮನೆ ದೇವ್ರಿಗೆ ಮಿಸ್ ಮಾಡದೆ ಪ್ರತಿ ತಿಂಗಳಿಗೊಮ್ಮೆ ಹೋಗಬೇಕು ಅಂತ ಹೇಳಿ. ಯಾಕಂದರೆ ನೀವು ಯಾವುದ್ಯಾವುದೋ ದೇವ್ರುಗಳಿಗೆ ಪೂಜೆ ಮಾಡ್ಬೋದು, ಅದು ನಿಮಗೆ ಸಂಬಂಧಪಟ್ಟಿದ್ದು. ಬಟ್ ನಿಮ್ಮ ಫೇವ್ರೇಟ್ಸ್ ಗಾಡ್ಸ್ ಅನ್ನೋದು ಇದ್ದೇ ಇರುತ್ತೆ. ಬಟ್ ನಮ್ಮನ್ನು ಕಾಪಾಡೋದು ಮನೆ ದೇವರು. ಸೊ ಮನೆ ದೇವ್ರನ್ನ ನಾವು ಯಾವುದೇ ಕಾರಣಕ್ಕೂ ಕೂಡ ಮರಿಬಾರ್ದು. ಸೊ ಆದ್ದರಿಂದ ಹಿರಿಯರು ಹೇಳಿದ ಮಾತಿನಂತೆ ತಿಂಗಳಿಗೊಮ್ಮೆ ಮನೆ ದೇವ್ರಿಗೆ ಹೋಗಿ, ಇನ್ ಕೇಸ್ ನಿಮ್ಮ ಮನೆ ದೇವ್ರು ತುಂಬ ದೂರ ಇತ್ತು ಅಂತ ಹೇಳಿದ್ರೆ ತಿಂಗಳಿಗೆ ಆಗಲಿಲ್ಲ ಅಂದರೂ ವರ್ಷಕ್ಕಾದರೂ ಒಮ್ಮೆ ನೀವು ಮನೆ ದೇವ್ರಿಗೆ ಹೋಗಲೇಬೇಕು. ಸೊ ಮನೆ ದೇವರಿಗೆ ಹೋಗೋದ್ರಿಂದ ಏನಾಗುತ್ತೆ ಅಂತ ಹೇಳಿದ್ರೆ, ನಿಮ್ಮ ಮನೆ ದೇವರು ನಿಮ್ಮನ್ನು ಸದಾ ಕಾಪಾಡ್ತಾ ಇರುತ್ತೆ. ಹಾಗೆ ನಿಮ್ಮ ಮನೆ ಮೇಲೆ ಯಾವುದೇ ರೀತಿಯಾದಂಥ ಮಾಟ ಮಂತ್ರ ಏನೇ ಮಾಡಿದ್ರೂ ಕೂಡ ಅದು ಯಾವುದು ಕೂಡ ತಟ್ಟೋದಿಲ್ಲ ನಿಮಗೆ. ಅದಕ್ಕೋಸ್ಕರ ನೀವು ಮನೆ ದೇವರಿಗೆ ಹೋಗಲೇಬೇಕು. ಯಾವುದೇ ನೀವು ಒಂದು ಶುಭ ಕಾರ್ಯ ಮಾಡಬೇಕಾದ್ರೂ ಆಗಲಿ, ಎಲ್ಲರೂ ಹೇಳೋದೊಂದೇ, ಮನೆ ದೇವ್ರಿಗೆ ಫಸ್ಟ್ ಹೋಗ್ಬಿಟ್ಟು ಬನ್ನಿ ಅಂತಲೇ ಹೇಳೋದು. ಆದ್ದರಿಂದಾಗಿ ಮಿಸ್ ಮಾಡ್ದಂಗೆ ಮನೆ ದೇವ್ರಿಗೆ ವರ್ಷಕ್ಕೊಮ್ಮೆನಾದರೂ ನೀವು ಹೋಗ್ಬಿಟ್ಟು ಬರಬೇಕು. ಸೊ ಹೋಗ್ಬಿಟ್ಟು ಬರೋದ್ರಿಂದ ನಿಮಗೆ ತುಂಬ ಒಳ್ಳೆಯದಾಗುತ್ತೆ. ಹಾಗೆ ನೀವು ಏನೇ ಒಂದು ಕೆಲಸ ಮಾಡೋಕ್ಕೆ ಹೋಗಬೇಕಾದ್ರೂ ಕೂಡ, ಒಂದು ಎಕ್ಸಾಮ್ ಆಗಿರ್ಬೋದು, ಬಿಸ್ನೆಸ್ ಸ್ಟಾರ್ಟ್ ಮಾಡೋಕ್ಕಿಂತ ಮೊದಲು ಕೂಡ ನೀವು ಗಣಪತಿ ನಂತರ ಮನೆ ದೇವ್ರನ್ನ ನೆನೆಸ್ಕೊಂಡು ಪ್ರಾರಂಭ ಮಾಡಿ. ಖಂಡಿತವಾಗ್ಲೂ ನೀವೇನು ಅಂದ್ಕೊಂಡಿರ್ತೀರ ಆ ಕೆಲಸಗಳು ಹಾಗೇ ಆಗುತ್ತೆ. ಸೊ ಈಗ ಮುಡುಪನ್ನು ಕಟ್ಟಾಯಿತು. ಈ ಮುಡುಪನ್ನು ಏನು ಮಾಡಬೇಕು ಅಂತ ಹೇಳಿದ್ರೆ, ನಿಮ್ಮ ಸಂಕಲ್ಪ ಅಂದರೆ ನೀವೇನು ಅಂದ್ಕೊಂಡಿದ್ದೀರೋ ಅದು ಮುಗಿದ ತಕ್ಷಣವೇ ಆ ಮುಡುಪನ್ನು ತೆಗ್ದು ನೀವು ಮನೆ ದೇವ್ರಿಗೆ ಹೋಗ್ಬಿಟ್ಟು ಆ ಕಾಣಿಕೆನ ಮನೆ ದೇವ್ರಿಗೆ ಅರ್ಪಿಸಬೇಕು. ಹಾಗೆ ಆ ಬಟ್ಟೆನ ಹರಿಯೋ ನದಿಗೆ ಬಿಡಬೇಕು. ಸೊ ಈ ರೀತಿ ಮಾಡಿ ಖಂಡಿತವಾಗ್ಲೂ ಒಳ್ಳೆಯದಾಗುತ್ತೆ. ಈ ವಿಡಿಯೋ ಇಷ್ಟ ಆಗಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಸೊ ನಿಮ್ಮ ಪ್ರೀತಿ ಸದಾ ನನ್ನ ಮೇಲೆ ಹೀಗೆ ಇರಲಿ ಅಂತ ಕೇಳ್ಕೊತ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಎಲ್ಲರಿಗೂ ತುಂಬ ಧನ್ಯವಾದಗಳು.